Welcome. ಸಿರಿಗನ್ನಡ ಹತ್ತನೇ ತರಗತಿ ಶಬರಿ ಪಾಠ part one. ಇದರ ಲೇಖಕರು ಪೂತಿ ನರಸಿಂಹಾಚಾರ್. ಮತಂಗಾಶ್ರಮದಲ್ಲಿ, ಮತಂಗ ಎಂಬ ಋಷಿಗಳಿದ್ದರು. ಅವರ ಆಶ್ರಮದಲ್ಲಿ ರಾಮ್ ಬರೋ ಹೊತ್ತಿಗೆ ಅವರಿರಂಗಿಲ್ಲ, ಅವರು ತಮ್ಮ ದೇಹವನ್ನು ತ್ಯಜಿಸ್ಬಿಟ್ಟಿರ್ತಾರೆ. ಮತಂಗಾಶ್ರಮದಲ್ಲಿ ತನ್ನ ಪರ್ಣಶಾಲೆಯ ಮುಂದಿನ ವನದಲ್ಲಿ ಶಬರಿ ಹಂಬಲಗೊಂಡಿದ್ದಾಳೆ. ಹಂಬಲದಿಂದ ಕಾಯ್ತಾ ಇದ್ದಾಳೆ ಶಬರಿ. ಶ್ರಮಣಿಯಂತೆ ರೂಪ, ವೃದ್ಧಿ, ತೀರ ಕೃಷ್ಣಾಜಿನಾಂಬರೆ. ತೀರ ಅಂದ್ರೆ ಸೀರೆ, ಕೃಷ್ಣಾಜಿನಾಂಬರೆ ಅಂದ್ರೆ ಏನ್ ಕಾಡಲ್ಲಿ ದೊರಕ್ತದ ಜಿಂಕೆ ತೊಗಲನ್ನು ಹೊದ್ಕೊಂಡಿದ್ದಾಳೆ. ನೋಡುವುದಕ್ಕೆ ಬುದ್ಧಿಹೀನಳಂತೆ ಕಾಣುತ್ತಾಳೆ, ಕಾಡು ಮನುಷ್ಯರ ತರ ಇದ್ದಾಳೆ ಶಬರಿ. ನಿಂತಲ್ಲಿಯೇ ನಾ ನಿಂತಿರುವೆ ರಾಮ, ನೀನೆಂದೈ ತರುವೆ, ನೀನ್ ಎಂದು ಬರ್ತೀಯಪ್ಪ ರಾಮ. ನೀನಿಹುದೆಲ್ಲೋ ನಾನರಿಯೆ, ನೀನು ಎಲ್ಲಿದ್ದಿ ನನಗೆ ಗೊತ್ತಿಲ್ಲ. ನಿನ್ನೆಡೆಗೈದುವ ಬಳಿ ಬಳಿಯರಿಯೆ, ನಿನ್ನ ಹತ್ರ ಹೆಂಗ್ ಬರ್ಬೇಕಂತ ಹೇಳಿ ನನಗೆ ಗೊತ್ತಿಲ್ಲ. ನೀ ಬಹೆ ಎನ್ನುವ ನೆಚ್ಚಿನೋಳ್, ನೀ ಬಂದೇ ಬರ್ತೀಯ ಎನ್ನುವ ನಂಬಿಕೆಯಲ್ಲಿ ನಾನಿಹೆ ಬಯಕೆಯ ಹುಚ್ಚಿನೋಳ್, ನಾನು ಅದೇ ಬಯಕಿನಿಂದ ಹುಚ್ಚಿನಂತೆ ಕಾಯ್ತಾ ಇದ್ದೀನಿ. ನೀನ್ ನಿಂತಲ್ಲಿಯೇ ನಿಂತಲ್ಲಿಯೇ ಕಾಯ್ತಾ ಇದ್ದಾಳೆ ಶಬರಿ. ಶಬರಿ ವನದೊಳಕ್ಕೆ ಹೋಗುವಳು. ಅದೇ ತರ ಕಾಡಿನಲ್ಲಿ ಹೋದ್ಲ ಆಶ್ರಮವನ್ನು ಬಿಟ್ಟು. ರಾಮ ಲಕ್ಷ್ಮಣರು ಪ್ರವೇಶಿಸುತ್ತಾರೆ ಕಾಡನ್ನು. ರಾಮ ದೊರೆವಳೇ ಸೀತೆ. ರಾಮ ಲಕ್ಷ್ಮಣನಿಗೆ ಹೇಳ್ತಿದ್ದಾನೆ, ಸೀತೆ ದೊರಿತಾಳೇನೋ ನಮಗ. ಯಾಕಂದ್ರೆ ಸೀತೆಯನ್ನ ರಾವಣ ಅಪಹರಿಸ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಆಮೇಲೆ ಅವಳನ್ನು ಹುಡುಕ್ತಾ ಶಬರಿ ಆಶ್ರಮದ ದಾರಿ ಹಿಡ್ಕೊಂಡು ಬಂದಿರ್ತಾರ ಅವರು. ಭೂಮಿ ಜಾತೆ ಆತ ಕಾಮಕಲ್ಪ ಆತ್ಮ ಕಾಮಕಲ್ಪಲತೆ. ಭೂಮಿ ಜಾತೆ ಅಂದ್ರೆ ಯಾರು? ಸೀತಾದೇವಿ, ಭೂಮಿ ತಾಯಿಯ ಮಗಳು. ಆತ್ಮ ಕಾಮ ಕಲ್ಪಲತೆ, ಆತ್ಮಕ್ಕೆ ಬೇಕಾದಿರತಕ್ಕಂಥ ಆಸೆಗಳನ್ನ ತೀರಿಸುವಂತವಳು, ಅಂದ್ರೆ ಸೌಲ್ಮೇಟ್. ಕಾಮಕಲ್ಪಲತೆ ದೊರೆವಳೆ ಚೆಲುವೆ, ಆ ಚೆಲುವೆ ನನ್ನ ಚೆಲುವೆ ನನಗೆ ದೊರೆವಳೆ. ಎರೆವೆ ಎರೆವೆ ಗಿರಿವನವೇ, ಎರೆವೆ ಅಂದ್ರ ಪ್ರಾರ್ಥಿಸುವೆ, ಗಿರಿ ಅಂದ್ರ ಬೆಟ್ಟ, ವನ ಅಂದ್ರ ಕಾಡು. ಪೇಳಿರಿ ನಾನೆರೆವೆ, ಹೇಳ್ರಿ ನಾನು ಪ್ರಾರ್ಥನೆ ಮಾಡ್ತೀನಿ ನಿಮಗೆ, ಎಲ್ಲಿದ್ದಾಳೆ ನನ್ನ ಸೀತೆ? ದೊರೆವಳೆ ದೊರೆಯಳೆ, ದೊರಿತಾಳೋ ಎಲ್ಲೋ ಗೊತ್ತಿಲ್ಲ. ಅವಳ ನೆಲೆ ಯಾರು ಅರಿಯಿರಿ, ಅವಳು ಎಲ್ಲಿದ್ದಾಳಂತೆ ಯಾರಿಗರಿ ಗೊತ್ತದೇನು ಹೇಳ್ರಿ. ಪೇಳಿ ಎನ್ನರಸಿ ದೊರೆಯಳೆ, ಹೇಳ್ರಿ ನನ್ನ ಸೀತೆ ನನಗೆ ಸಿಗ ಸಿಗುದಿಲ್ಲೇನು. ಈ ಬೇಗೆ ಕೆಡದಲ, ಈ ದುಃಖ ಕೆಡುವುದಿಲ್ಲ, ಹಾಗೇ ಇರ್ತದ. ನನ್ನೆದೆಯೇ ಬಿಡದಲ್ಲ, ನನ್ನ ಹೃದಯವನ್ನು ಈ ದುಃಖ ಬಿಡುವುದಿಲ್ಲ. ಈ ಜಗವ ಸುಡದಲ್ಲ, ಈ ಜಗತ್ತನ್ನೇ ಸುಟ್ಟಾಕುವಷ್ಟು ಕೆಂಡಾಮಂಡಲ ದುಃಖದ. ಹಾ ಹಾ ಹಾ, ಇದು ದುಃಖದ ಉದ್ಗಾರ. ಲಕ್ಷ್ಮಣ ತಾಳಿಕೋ ಅಣ್ಣ ತಾಳಿಕೋ, ತಾಳ್ಮೆಯಿಂದಿರು ಅಣ್ಣನಿಗೆ ಲಕ್ಷ್ಮಣ ಸಮಾಧಾನ ಮಾಡ್ತಿದ್ದಾನೆ. ಸೂರ್ಯನೇ ತೇಜ ಗೆಡೆ, ಸೂರ್ಯನೇ ತೇಜ ಇಲ್ಲದೆ ಇರೋ ತರ ಆಗ್ಬಿಟ್ರ. ತೇಜ ಕೆಡೆ ಯಾರು, ತೇಜಕ್ಕ ಯಾರು ಆಸರೆ ಆಗ್ಬೇಕು? ರಾಮನೇ ಧೈರ್ಯ ಗೆಡೆ, ಧೈರ್ಯ ಕೆಡೆ ಯಾರು? ರಾಮನೇ ಧೈರ್ಯ ಗೆಟ್ಬಿಟ್ರೆ ಧೈರ್ಯಕ್ಕೆ ಯಾರು ಆಸರೆ ಕೊಡ್ಬೇಕು, ಯಾರು ಸ್ಥೈರ್ಯ ಕೊಡ್ಬೇಕು?
ರಾಮ ಸ್ಥೈರ್ಯವಾಂತು, ಎಲ್ಲಿ ಧೈರ್ಯ ಬಂತು? ಅವಳ ನೆನಪಿನ ಸೆಳೆತಕ್ಕೆನ್ನಾತ್ಮ ಸಿಲುಕೆ, ಅವಳ ನೆನಪಿನ ಸೆಳೆತಕ್ಕೆ ಸಿಕ್ಕ ಹಾಕೊಂಡ್ಬಿಟ್ಟದ ನನ್ನ ಮನಸ್ಸು. ಎನ್ನ ಬಗೆಗನಿವಾರ್ಯವೀ ಶೋಕದುಲ್ಕೆ, ನನ್ನ ಪಾಲಿಗೆ ಇದು ಅನಿವಾರ್ಯದ ದುಃಖವನ್ನು ಭೋಗಿಸೋದು. ಇಗೋ ನೋಡು ಲಕ್ಷ್ಮಣ ತಾಪಸರ ಬಿಡು, ಇದ ನೋಡಿ ಮರುಕಳಿಸಿ ತೆನಗವಳ ಪಾಡು. ಈ ತಪಸ್ವಿಗಳನ್ನು ನೋಡಿ ಅವಳ ನೆನಪಾಯ್ತು ನನಗ. ಲಕ್ಷ್ಮಣ ಅಹೌದು ದಿಟ ಚಿತ್ರಕೂಟವೇ ಮನಕ್ಕೆ ಬಹುದು. ಹೌದು, ಚಿತ್ರಕೂಟದ್ದೇ ನೆನಪಾಗ್ತದೆ. ಚಿತ್ರಕೂಟದಾಗ ಬಹಳ ದಿನ ಇವರು ಗುಡ್ಸಲನ್ನು ಹಾಕೊಂಡು ಕುಟೀರವನ್ನು ಕಟ್ಕೊಂಡು ಅಲ್ಲಿ ದಿನ ಬಹಳ ದಿನ ಇರ್ತಾರೆ. ಜೊತೆಯೊಳತ್ತಿಗೆ ಇದ್ದ ಬಗೆಯಂತುಹುದು, ಅತ್ತಿಗೆ ಇದ್ದಾಗ ದಿನಗಳು ಬೇರೆ ತರ ಇದ್ದು. ಆ ಪಾಪಿ ನಾ ಆಕೆಯನ್ನು ಒಂಟಿಯೊಳೆ ಬಿಟ್ಟೆ, ನಾನೇ ಪಾಪಿ, ನಾನೇ ಬಿಟ್ಟು ಬಂದೆ ಒಂಟಿಯಾಗಿ ಅವಳನ್ನ. ಎನ್ನ ಅಹಂ ಕೃತಿಗೆಯೇ ಮನ್ನಣೆಯ ಕೊಟ್ಟೆ, ನನ್ನ ಅಹಂಕಾರಕ್ಕೆ ನಾನು ಮನ್ನಣೆ ಕೊಟ್ಟು ನಾನು ಅವಳನ್ನು ಒಂಟಿಯಾಗಿ ಬಿಟ್ಟು ಬಂದೆ. ರಾಮ ಮರುಗದಿರು ತಮ್ಮಯ್ಯ ಆದುದಾಯಿತ್ತು, ಆದದ್ದಾಗ್ ಹೋಯ್ತು, ಮರಗಬೇಡ. ನಮ್ಮ ನಿಂತ ದೈವ ಮರಳು ಮಾಡಿತ್ತು, ನಮ್ಮಿಬ್ಬರನ್ನು ದೈವ ನಮ್ಮನ್ನ ಮರಳು ಮಾಡಿ ಆ ರೀತಿ ಆಡಿಸ್ತು. ದನುಪೇಳ್ದ ದಾರಿಯೊಳೆ ನಾವು ಬಂದಿಹೆವೆ, ಅವ್ರು ಹೇಳಿದ ದಾರಿಯೊಳಗೆ ನಾವು ಬಂದ್ವೇನ್ ಕರೆಕ್ಟಾಗಿ? ಶ್ರಮಣೀಯಾಶ್ರಮವಿದುವೆ, ಇದೇ ಏನದ ಆಶ್ರಮ. ಅಗೋ ಲಕ್ಷ್ಮಣ ಅತ್ತ ಆವುದೀ ಮರುಳು, ಇಲ್ಲೇನೋ ಒಂದ್ ಬರ್ತಾ ಇದೆ, ಅದು ಏನು ನೋಡು. ನಮ್ಮ ನಮ್ಮೆಡೆಗೆ ಬರುತ್ತಿಹುದು ಏನಿರ ಏನಿದರ ಹುರುಳು, ಏನದ ರಹಸ್ಯ ಇದರದು. ಲಕ್ಷ್ಮಣ ಮರೆಗೆ ಬಾ ಅಣ್ಣಯ್ಯ ಪರಕಿಸುವ ಮುನ್ನ, ನಿಮ್ಮ ಮರಿಗೆ ನಿಲ್ಲು, ನಾ ಮೊದ್ಲು ಪರೀಕ್ಷಿಸ್ತೀನಿ ಅಂತ ಹೇಳ್ತಾನೆ ಲಕ್ಷ್ಮಣ. ಇದಿರೊಳೆ ನಾವಿದನು ಏನಿಹು ಏನಹುದು ಬನ್ನ, ಎದುರುಗೊಂಡ್ರೆ ಗೊತ್ತಾಗ್ತದ ಅದೇನದ ಅಂತ ಹೇಳಿ. ಮರೆಯೊಳಿರುವರು ಶಬರಿ ತಳಿರು ಹೂವು ಹಣ್ಣು ಹಂಪಲುಗಳನ್ನು ತಲೆ ಕಂಕುಳು ಕೈಯಲ್ಲಿ ಕೊಂಡು ಬರುವಳು. ಹಣ್ಣು ಹಂಪಲುಗಳನ್ನು ಹಿಡ್ಕೊಂಡು ಶಬರಿ ಬರ್ತಾ ಇದ್ದಾಳಲ್ಲಿ. ಶಬರಿ ರಾಮ ಬಾರದೆ ನನಗೇನು ತೋರದೆ ಪಲ್ಲಿ. ಶಬರಿ ಹಾಡ ಹಾಡ್ತಿದ್ದಾಳ, ರಾಮ ಬರ್ಲಿಲ್ಲ ನನಗೇನು ತೋಚದೇ ಇಲ್ಲ. ಅವ ಸವಿದಲ್ಲದೆ ಸವಿಯಾಗದ ಈ ಕಡು ಸವಿ ಹಣ್ಗಳನೆಗೆ ನೇಗೆ ವೆಂ. ಏನ್ ಮಾಡ್ಲಿ ಹಣ್ಣುಗಳನ್ನು? ಆತ ತಿಂದು ನೋಡ್ಲಿಲ್ಲ ಅಂದ್ರೆ ಈ ಸಿಹಿಯಾದ ಹಣ್ಣುಗಳನ್ನು, ಈ ಹಣ್ಣಿನೊಳಗಿದ್ದ ಸಿಹಿ ಏನ್ ಫಲ ಅದ, ಉಪಯೋಗ ಇಲ್ಲ ಈ ಹಣ್ಣುಗಳು ಎದಕ್ಕೂ. ಮಧುಕರ ಗೀತದ ದುಂಬಿಯ ಗಾನ, ಮಧು ಊರಿರು ಮಧೂರಿರುವ ಮಧುಪರ್ಕವ, ಆ ಆ ಮಧು ದುಂಬಿಗಳ ಕಲೆಕ್ಟ್ ಮಾಡಿರ್ತಕ್ಕಂಥ ಜೇನು. ಮಧುಪರ್ಕವ ಅಂದ್ರೆ ಜೇನುತುಪ್ಪ, ಸಕ್ಕರೆ, ಹಾಲು, ಮೊಸರು ಇದೆಲ್ಲ ಹಾಕಿ ಒಂದು ರಸಾಯನವನ್ನು ತಯಾರು ಮಾಡ್ತಾರೆ. ನಾನಾರ್ಗೀವೆಂ, ನಾ ಯಾರಿಗೆ ಕೊಡ್ಲಿ ರಸಾಯನವನ್ನು, ಮಧುಪರ್ಕವನ್ನು? ಯಾರಾದ್ರೂ ಅತಿಥಿಗಳು ಬಂದ್ರೆ ಇದನ್ನು ಕೊಡ್ತಿದ್ರು. ರಾಮ ಬಾರದೆ, ರಾಮ ಬರ್ಲಿಲ್ಲ ಅಂದ್ರೆ ಯಾರಿಗೆ ಕೊಡ್ಲಿ? ದಿನ ಅಷ್ಟು ರೆಡಿ ಮಾಡ್ಕೊತಿದ್ಲಕ್ಕಿ. ಬಾರಾಮ ಬಾರಾಮ ಬಾರೈ, ರಾಮನಿಗೆ ಕರಿತಿದ್ದಾಳ ಹಾಡ ಹಾಡ್ಕೊಂಡು. ಬಾ ಬಾ ಬೇಗೆ ಇರುಳಿನ ಪೆರೆಯೇ, ಕೋ ಕೋ ಹಣ್ಗಳ ಕೋ ಹೂಗಳ ಕೋ ಎಲ್ಲವ ಕೋ ಎನ್ನೊಳ ಮೊರೆಯೇ. ಅವಳ ಮೊರೆ ಏನ್ ಇಡ್ತಿದ್ದಾಳೆ? ರಾಮ ಬಾ, ಈ ಬಗೆ ಬಗೆಯಾದ ಬಗೆ ಇರುಳಿನ ಪೆರೆಯೇ ಅಂದ್ರ ರಾತ್ರಿ ಹೊತ್ತಿನ ಚಂದಿರನಂತೆ ನೀ ಬಾ, ತಗೊಂಡೋಗಿ ಹಣ್ಣುಗಳನ್ನು ತಗೋ, ಹೂಗಳನ್ನು ತಗೋ, ತಗೊಂಡು ಹೋಗಿದೆ ನಂದ ಮೊರೆಯದಂತ ಹಾಡ ಹಾಡ್ಕೊಂಡು ಕಾಡಲ್ಲಿ ಬರ್ತಾ ಇದ್ದಾಳೆ ಶಬರಿ. ರಾಮ ಬಾರದೆ ನನಗೇನು ಸೇರದೆ ಪರ್ಣಶಾಲೆಯೊಳಕ್ಕೆ ಹೋಗುವಳು. ಹಾಡ ಹಾಡ್ಕೊಂಡು ಆ ದಾರಿಯೊಳಗೆ ಹೋಗಿ ಮರಿಗೆ ನಿಂತು ನೋಡಿದ್ರು ರಾಮ ಲಕ್ಷ್ಮಣರು ಕಾಣಿಸಿಕೊಳ್ಳುತ್ತಾರೆ. ಲಕ್ಷ್ಮಣ, ನಿನ್ನ ನೋಡದೇ ಇಂತು ಮರಳಾದ ಈ ಸಿದ್ಧೆ, ಇನ್ನು ನೋಡಿದ ಬಳಿಕ ಏನೆಪ್ಪಳೋ ವೃದ್ಧೆ. ಇನ್ನು ನೋಡದೆ ಇಷ್ಟು ನಿನ್ನ ಗುಣಗಾನ ಮಾಡ್ಲಿ ಮಾಡ್ತಾ ಇದ್ದಾಳೆ ಈ ಸಿದ್ಧಮ್ಮ, ಇವಳು ನಿನ್ನ ನೋಡಿದ್ರೆ ಏನಂತಾಳೆ ನೋಡ್ಬೇಕದನ್ನಂತ ಲಕ್ಷ್ಮಣ. ರಾಮ, ರೂಪಕ್ಕೂ ನಾಮ ಮಿಗಿಲಾತ್ಮ ಸುರಭಿಯದು. ಇವಳ ರೂಪಕ್ಕಿಂತ ಅವಳು ವೃದ್ಧೆ ಆಗ್ಬಿಟ್ಟಿರ್ತಾಳೆ, ವಯಸ್ಸಾಗಿರ್ತದೆ, ರೂಪ ಉಳಿದಿರಂಗಿಲ್ಲ. ಬಟ್ ಆಕಿನಿಂತ ಮಿಗಿಲಾಗಿದ್ದು ಇವಳದು ಆತ್ಮದ ಯಾರ್ದು? ಶಬರಿಯದು. ಸುರಭಿಯದು ಅಂದ್ರೆ, ಸುರಭಿ ಅಂದ್ರ ಕಾಮಧೇನುವಿನ ಮಗಳ ಹೆಸರು ಸುರಭಿ. ಅದನ್ನೇ ಶಬರಿಯನ್ನು ಹೋಲಿಸ್ತಾನ ರಾಮ. ಎನ್ನ ಕಾಣುತ್ತಲಳಿ ಕಾಣುತ್ತಲವಳ ಬೆರಗು ತಿಳಿಯುವುದು, ನನ್ನ ನೋಡಿದ್ಮೇಲೆ ಅವಳ ಬೆರಗು ನೀನ್ ತಿಳಿತದ ಅಂತ ಹೇಳ್ತಾನ ರಾಮ. ಲಕ್ಷ್ಮಣ, ನಿತ್ಯ ನೋಡುತ್ತಲಿಹೆನು ಬೆರಗು ತಣಿಯದಿದೆ. ನಿತ್ಯ ನಿನಗ್ ನೋಡಿದ್ರು ನನಗ್ ನಿನ್ ಬೆರಗು ತಣಿಯವಲ್ತು, ಇನ್ನು ಆಕಿಂದ ಏನ್ ಪಾಡಂತ ಅನ್ ಲಕ್ಷ್ಮಣ. ಪರಕಿಸುವ ಬಾ ಇದನ್ನು ಶ್ರಮಣೀಯಾಶ್ರಮದೇ. ಸರಿ, ಇದು ನೋಡ್ಲಿಕ್ ನೋಡ್ ಚಂದ ಇರ್ತದ, ಹೋಗು ನಡಿ ಅಂತ ಹೇಳ್ತಾನ ಲಕ್ಷ್ಮಣ. ರಾಮ, ನಡೆ ಮುಂದೆ ಲಕ್ಷ್ಮಣ, ರಾಮ ಮುನ್ನಡಿ ಲಕ್ಷ್ಮಣ ಅಂತ ಹೇಳ್ತಾನ. ಲಕ್ಷ್ಮಣ, ಇಂದು ನೀನೇ ಮುಂದೆ, ನಾನಿರುವೆ ಹಿಂದೆ. ಮೊದಲ ದಿಟ್ಟಿಗೆ ನೀನು, ಫಸ್ಟ್ ದೃಷ್ಟಿಗೆ ನೀನೇ ಅವಳ ದೃಷ್ಟಿಗೆ ಬೀಳ್ಬೇಕು, ಅದಕ್ಕೆ ಇವತ್ತು ನೀನೇ ಮುನ್ನಡಿ, ಉಳ್ಕಿದ್ದಿನ ನಾ ಎಲ್ಲ ಮುಂದೆ ಹೋಗ್ತೀನಿ, ಬಳಿಕ ನಾನು ಹೊರಡುವರು. ಒಳತೆರೆ ಎದ್ದು ವಿಶಾಲವಾದ ಶಬರಿಯಾಶ್ರಮವನ್ನು ತೋರುವುದು, ಒಳಗಿಂದು ತೋರಿಸ್ತಾರ. ಅಲ್ಲಿ ದೂರದಲ್ಲಿ ಹಿಂಬದಿಗೆ ವೇದಿ ಇದೆ. ಹಿನ್ ಹಿಂದಿನ ಸೈಡ್, ಮನೆ ಹಿಂದಿನ ಸೈಡ್ ಏನದ ಒಂದು ಸ್ಟೇಜ್ ಹಾಕ್ಯಾರ. ಅದರ ಸುತ್ತ ಆಶ್ರಮದ ಸಿದ್ಧರು ಅಲಂಕರಿಸಿ ಹೋದ ಹೂ ಇನ್ನೂ ಬಾಡದಂತಿವೆ. ಆಶ್ರಮದ ಸಿದ್ಧರು ಬಂದು ಅಲ್ಲಿ ಹೋಮ ಮಾಡಿ ಹೋಗ್ಯಾರ, ಪೂಜೆ ಮಾಡ್ಯಾರ, ಹೂಗಳು ಹಂಗೆ ಇನ್ನ ಫ್ರೆಶ್ ಆಗಿದಾವ. ವೇದಿಯಲ್ಲಿ ಅಗ್ನಿ ಹೊಗೆಯಾಡುತ್ತಿದೆ. ಇನ್ನು ಅಗ್ನಿ ವೇದಿಯೊಳಗೆ ಯಜ್ಞ ಮಾಡಿ ಹೋಗಿದ್ದು ಹಂಗೆ ಅದ. ಶಬರಿ ನಿನ್ನೆ ರಾಮನಿಗೆಂದು ಆರಿಸಿ ತಂದ ಈಗ ಬಾಡಿ ಹೋಗಿರುವ ಹೂವು ಹಣ್ಣು ತಳಿರುಗಳನ್ನು ವಿಂಗಡಿಸುತ್ತಾ ಅವುಗಳ ಜಾಗದಲ್ಲಿ ಹೊಸದನ್ನು ಕೆಲಸ ಮತ್ತೆ ಅದೇ ಮಾಡ್ತಿದ್ದಾಳೆ ಅವಳು. ಹೂಗಳನ್ನು ತರದು, ನಿನ್ನೆದು ಒಣಗಿದ್ದೆಲ್ಲ ತೆಗೆದು ಹೊಸ ಹೂಗಳನ್ನ ಅಲ್ಲಿ ಹಾಕಿ ಅಲಂಕಾರ ಮಾಡ್ತಿದ್ದಾಳೆ.
ಇಡುತ್ತಾ ಇದ್ದಾಳೆ. ಅವುಗಳನ್ನು ಉದ್ದೇಶಿಸಿ ಈ ತರ ಹಾಡುತ್ತಾಳೆ. ಈ ಹೂವು ಹಣ್ಣುಗಳನ್ನು ಉದ್ದೇಶಿಸಿ ಹಾಡ ಹಾಡ್ತಿದ್ದಾಳೆ ಅವಳು. ಶಬರಿ, ನಿನ್ನೆಳಮೆ ಮೃದುತೆಯನು, ನಿನ್ನೆಳಮೆ ಅಂದ್ರೆ ನಿನ್ನೊಲಮೆ, ನಿನ್ನ ಪ್ರೀತಿಯನ್ನು, ಮೃದತೆಯನ್ನು, ಎದುರಾಗಿರ್ತದೆ ಮೃದತೆ ಹೂವಿನಲ್ಲಿ, ಅವನ ಸ್ಪರ್ಶಕ್ಕೆ ತೆರೆದೆ, ಅವನ ಸ್ಪರ್ಶಕ್ಕೆ ಉಪಯೋಗ ಆಗಲಿ ನಿಂದು ಮೃದತೆ, ನಿಂದು ಒಳಗಿನ ಪ್ರೀತಿ ಹೂವಿನೊಳಗಿಂದು. ಬರಿಗಾಳಿಗಾರಿರುವ ನಿನ್ನೆ ಚಂದರಳಿರೆ, ಬರಿಗಾಳಿಗೆ ಆರಿ ಹೋಗ್ಬಿಟ್ಟಾವೆಲ್ಲ ಹೂವುಗಳು, ಬಾಡಿ ಹೋಗ್ಯಾವ, ನಿನ್ನೆ ಚಂದಾಗಿ ಅರಳಿದ್ವು ಅಂತ ಆಕಿ. ತುಂಬಿ ಬಂಬಲ ಹೊಗಳ್ ಹೊಗಳ್ವೆಗಿಂಬಾದ ಕಂಪಿನಿಂ, ದುಂಬಿ ಬಂದು ನಿಮ್ಮನ್ನು ಹೊಗಳಿ ಹೊಗಳಿ ಅದ್ರದ್ದು ಗಾಳಿಗೆ ನೀವು ಸುವಾಸನೆಯನ್ನು ಬಿಟ್ಟು ಹೋಗ್ಬಿಟ್ಟದ್ ನಿಮ್ದು. ದವನ ಸುವನು ದಿಪ್ ಉದ್ದೀಪಿಸಿದೆ ಉದ್ದೀಪಿಸದೆ ಸೊರಗಿದಲರೇ, ಸೊರಗಿ ಹೋಗ್ಬಿಟ್ಟಿರ ನಿಮ್ದು ಸುವಾಸನೆಯನ್ನು ಬೀರುವ ಹಾಗೆ ನೀವು ಉಳಿದಿಲ್ಲ ಅಂತ ಹೂಗಳಿಗೆ ಹೇಳ್ತಿದ್ದಾಳ ಅವಳು. ಅವಳ ಪ್ರಾಣಾಹುತಿಗೆ ಬರದೆ ರುಚಿ ಹದಗೆಟ್ಟು, ಅವನ ಪ್ರಾಣಾಹುತಿಗೆ ಬರದೆ ಅವನಿಗೆ ನೀವು ನಿಮ್ಮ ಪ್ರಾಣಾಹುತಿ ಕೊಡದೆ, ಯಾವುದು ಇಲ್ಲಿ ಹಣ್ಣು ಪ್ರಾಣಾಹುತಿ ಕೊಡೋದಂದ್ರೆ ಅವನಿಗೆ ತಿನ್ಲಿಕ್ಕೆ ನೀವು ಯೋಗ್ಯ ಉಳ್ದಿಲ್ಲ, ಹಣ್ಣುಗಳಿಗೆ ಹೇಳ್ತಿದ್ದಾಳೆ. ರುಚಿ ಹೋಗ್ಬಿಟ್ಟದ ನಿಮ್ದು, ಹದಗೆಟ್ಟು ಹೋಗಿದೆ ನಿಮ್ಮ ಒಳಗಿನ ರುಚಿ. ಹುಳುವಿಗಾಸರೆಯಾದ ಹುಳುವಿಗೆ ಆಸರೆಯಾದ ಎಲೆವನ್ನ ಫಲವೇ, ಏನಿದು ರುಚಿನೇ ಉಳ್ದಿಲ್ಲ ನಿನ್ನ ಹಣ್ಣಿನ ಒಳಗ, ಹುಳುವಿಗೆ ಆಸರೆ ಕೊಟ್ಬಿಟ್ಟು ಹುಳಾಗ್ಬಿಟ್ಟವು ಇದ್ರಾಗ ಹಣ್ಣಿನೊಳಗ. ಮೀಸಲಾಗದೆ, ಮೀಸಲಾಗಿರ್ಬೇಕಾಗಿತ್ತು, ಹುಳುವಿಗೆ ನೀನು ಕ್ರಿಮಿಕೀಟಗಳಿಗೆ ಆಸರೆ ಕೊಡಬಾರ್ದಾಗಿತ್ತು ಅಂತ ಹಣ್ಣಿಗೆ ಬೈತಿದ್ದಾಳೆ ಅವಳು. ಇಂತು ಮಾಸಲಾಗುವ ಇವನು ಮರಳಿ ಮರಮರಳಿ ಹೊಸತರಂಗಿಣಿಗೈವ ಫಲವೇ, ಮಾಲೆಯನ್ನು ಕಟ್ಟುತ್ತಾ ಹಾಡುತ್ತಾಳೆ. ಮತ್ತೆ ಹೊಸ ಮತ್ತೆ ತೋರಣವನ್ನು ಕಟ್ತೀನಿ ನಾನು ಅಂತ ಹೇಳಿ ಮತ್ತೆ ಹೂಗಳನ್ನು ಕಟ್ಟಿ ಮತ್ತೆ ಗುಡಿಸಲನ್ನು ಅಲಂಕರಿಸ್ತಿದ್ದಾಳೆ ರಾಮ್ ಬರ್ತಾನ ಅಂತ ಹೇಳಿ. ಎಂದು ಕಾಂಬೆನ ರಾಮನ, ನಾ ಎಂದು ಕಾಣ್ತೀನಿ ರಾಮನನ್ನು, ನೆಂದು ಕಾಂಬೆನ ಎಂದು ನೋಡ್ತೀನಿ ನಾನು ರಾಮನನ್ನು, ದಶರಥ ಪುತ್ರನಂತೆ, ಅವನು ದಶರಥನ ಮಗ ಅಂತ, ಸಾಧು ಜನರ ಮಿತ್ರನಂತೆ, ಸಾಧುಗಳ ಗೆಳೆಯನಂತೆ ಆತ. ವೀರ ಶೂರ ವೀರ ಗಂಭೀರ, ಧೀರ ಇದಾನಂತ, ವೀರ ಇದಾನಂತ, ಶೂರ ಇದಾನಂತ, ಗಂಭೀರ ಇದಾನಂತ, ಸದ್ಗುಣ ಸಾರನಂತೆ, ಸದ್ಗುಣವಂತನಾಗಿದ್ದಾನಂತೆ. ಎಂದು ಕಾಂಬೆನ, ಆತನನ್ನು ಎಂದು ನೋಡ್ತೀನಿ, ಬರೀ ನೋಡ್ಬೇಕು ಅಂದ್ರೆ ಅಷ್ಟೇ ಆಸೆ ಅವಳು. ಅಂಜಿಸುವವರಂಜುವಂತೆ ಬಿಲ್ಲ ಹಿಡಿದು ಬರುವನಂತೆ, ಅಂಜಿಸುವವರನ್ನ ಅಂಜ್ ಅಂಜಿಸುವಂಗ್ ಇದಾನ ರಾಮ, ಬಿಲ್ ಹಿಡಿದು ಬರ್ತಾನಂತ ಆತ ಅಂತ ಹೇಳಿ ಆತ ಅವಳಿಗೆ ಮತಂಗ ಮಹರ್ಷಿಗಳು ಹೇಳಿರ್ತಾರ. ಆದೊಡೆಯೇ ಬಲು ಸೌಮ್ಯನಂತೆ, ಅಷ್ಟಿದ್ರೂ ಸೌಮ್ಯನಾಗಿದ್ದಾನಂತ, ಹಸುಳೆಯಂತೆ ಕಾಂಬನಂತೆ, ಒಳೆ ಎಳೆ ಹಸುಳೆಯಂತೆ ಕಾಣಿಸ್ತಾನಂತ ಎಂದು ಅರಸುತನವ ತೊರೆದನಂತೆ.
ಆದ್ರೂ ಅರಸುತನ ಅಂತಂದ್ರೆ ಆತ ರಾಜ್ಯ ಪಟ್ಟಾಭಿಷೇಕ ಬಿಟ್ಟು ಬಂದಾನಂತ. ತವಸಿತನವ ಕೊಂಡನಂತೆ ಅಂದ್ರೆ ತಪಸ್ಸನ್ನು ತನ್ನೊಳಗ ಆರಿಸ್ಕೊಂಡಂತ, ಕೊಂಡನಂತೆ ಅಂದ್ರೆ ತನ್ನೊಳಗ ಹಾಕೊಳ್ಳೋದು. ತಮ್ಮನೊಡನೆ ಬನಕ್ಕೆ ಬರಲು, ತಮ್ಮನೊಂದಿಗೆ ಬರ್ತಾನಂತೆ. ಯಾರು ಹೇಳಿರ್ತಾರ? ಮತಂಗ ಋಷಿಗಳು ಅವ್ರಿಗೆ ಹೇಳ್ತಾರೆ, ಅದನ್ನೇ ಹಾಡ್ತಿದ್ದಾಳ ಅವಳು. ಮನದಿ ಭಯಕ್ಕೆ ಇಲ್ಲವಂತೆ, ಆತನ ಮನಸ್ಸಿಗೆ ಭಯನೇ ಇಲ್ಲಂತೆ ಎಂದು ಕೆಟ್ಟ ಕನಸಿರುಳಕ್ಕೆ ಕಳೆವ ಸುಪ್ರಭಾತದಂಥವನು ಅಂಥವನನು. ಸುಪ್ರಭಾತ ಅಂದ್ರೆ ಕತ್ತಲೆಯನ್ನು ಹೊಡೆದೋಡಿಸಿ ಬೆಳಕಾದ ತಕ್ಷಣ ಹೆಂಗ್ ಬೆಳಕು ಬರ್ತದಲ್ಲ ಆ ಥರ ಇದಾನಂತ ರಾಮ. ಗುರು ಸಿದ್ಧರೇ ಮೆಚ್ಚಿದಂಥ, ಗುರು ಸಿದ್ಧರೇ ಮೆಚ್ಚಿದಂಥವನವನು. ತನ್ಮಂಗಳ ಮೂರುತಿಯನು ಎಂದು ಚಟ್ಟಿ ಮಾಲೆಗೆ ಮುದ್ದಿಕ್ಕುವಳು. ಆ ಮಾಲೆಗೆ ಮುತ್ತಿಟ್ಟು ಮಾಲೆಯನ್ನ ಆತನಿಗೆ ಅರ್ಪಿಸ್ಬೇಕು ಅಂತ ಹೇಳಿ ಹಾಡ ಹಾಡ್ತಿದ್ದಾಳ ಅವಳು. ರಾಮ ತಾಯಿ ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ. ರಾಮ ಬಂದು ಆತನನ್ನು ಕೇಳ್ತಾನ, ಯಾರನ್ನು? ಶಬರಿಯನ್ನು. ತಾಯಿ, ಅಮ್ಮ, ದಾರಿಗರಿಗೆ, ದಾರಿ ಹೋಕರಿಗೆ ಇಲ್ಲಿ ನಮಗೆ ನೆಲೆಸ್ಕೊಳ್ಳಿಕ್ಕೆ ಸ್ವಲ್ಪ ಜಾಗ ಸಿಗ್ತದೇನೋ ಕೇಳ್ತಾನ. ಶಬರಿ ನಡುಗುವೇದೆಯಿಂದ ಹಿಂತಿರುಗಿ ನಿಟ್ಟಿಸಿ ಮೊದಲು ಬೆರಗು ಕಳೆದ ಮೇಲೆ, ಹಿಂತಿರುಗಿ ನೋಡಿ ಗಾಬರಿ ಆಗ್ಬಿಡ್ತಾಳಕ್ಕೆ. ರಾಮ್ ಬಂದೇ ಬಿಟ್ಬಿಟ್ಟಿರ್ತಾನೆ, ದಿನ ಕಾಯ್ತಿರ್ತಾಳೆ, ಇವತ್ತು ತಕ್ಷಣ ಬಂತು. ನೀ ರಾಮನೇ ಮಹಾಪುರುಷ ಅಂತೆ ಗಾಬರಿಯೊಳಗೆ ಕೇಳ್ತಾಳ ಅವಳು. ರಾಮ ಅಹುದು ತಾಯಿ ಅಹುದು, ರಾಮನೆಂಬರು ನನ್ನ, ಈತ ನನ್ನನುಜ ಸೌಮಿತ್ರಿ. ಇಲ್ಲಿ ಹೌದು ತಾಯಿ ಹೌದು, ನಾನು ನನಗೆ ರಾಮ ಅಂತಂತಾರ, ಈತ ನನ್ನ ತಮ್ಮ, ಅನುಜ ಅಂದ್ರೆ ತಮ್ಮ, ನನ್ನ ತಮ್ಮ, ಸೌಮಿತ್ರಿ ಅಂದ್ರೆ ಸುಮಿತ್ರಾನ ಮಗ. ಶಬರಿ ರಾಮ ಲಕ್ಷ್ಮಣರೇ ನೀವು, ರಾಮನೇ ನೀನು, ನೀವು ರಾಮ ಲಕ್ಷ್ಮಣ ಏನು, ನೀ ರಾಮ ಏನು ಅಂತ ಕೇಳ್ತಾಳ ಅವಳು. ಶಬರಿ ತುಂಬ ಸಡಗರಗೊಳ್ಳುತ್ತಾಳೆ. ಮುಂದೆ ಮೇಳದವರು ಹಾಡುವ ಹಾಡು ಅವಳು ಗೈದ ಉಪಚಾರವನ್ನು ಬಣ್ಣಿಸುತ್ತದೆ. ಕಂಡಳು ಶಬರಿ ರಾಮ ಬಂದು ನಿಂದಿರುವುದರ ಕಂಡ ಬೆರಗು ಕಳೆದ ಬಳಿಕ, ಕಂಡ ಆಶ್ಚರ್ಯವನ್ನು ಕಳೆದ ತಕ್ಷಣ ಹುಚ್ಚರಾಗ್ತದ ಅವಳಿಗೆ. ಸನಿಯ ಕೈದಿ ಮೈಯ ಮುಟ್ಟಿ, ಸನಿ ಕರೆದು ಮೈಯ ಮುಟ್ಟಿ ಮಾತಾಡಿಸ್ತಾಳೆ. ಪದದಿ ಕೆಡೆದು ಕೈಯ ಕಣ್ಣಿ ಗೊತ್ತಿಕೊಂಡು, ಆ ಕೈಗಳನ್ನ, ರಾಮನ ಕೈಗಳನ್ನ ಕಣ್ಣಿಗೆ ಒತ್ತುಕೊಂಡು ಹನಿಯ ಸುರಿಸಿ ಆನಂದ ಬಾಷ್ಪ ಕಣ್ಣಲ್ಲಿ ಬರ್ತದೆ ಶಬರಿಗೆ. ಬನ್ನಿರೆಂದು ಗದ್ಗದಿಸುತ್ತಾ, ಬನ್ನಿ ಬನ್ನಿ ಅಂತ ಸಂತೋಷದಿಂದ ಕರಿತಾಳ. ಅಯ್ಯೋ ಏನು ಅಣಿಯೇ ಇಲ್ಲ, ಏನು ಇವತ್ತು ಸಿದ್ಧೆ ಮಾಡಿಲ್ಲ ನಾನು, ಇನ್ನ ಬೇಗ ಬಂದ್ಬಿಟ್ಟಿರ್ತಾರೆ ಬೆಳಗ್ಗೆನೆ ಅವರು. ನಿನ್ನೆ ಎಷ್ಟು ಚೆನ್ನವಿಲ್ಲ, ನಿನ್ನೆ ಎಷ್ಟು ಚಂದಾಗಿ ರೆಡಿ ಮಾಡಿದ್ದೆ, ಅಷ್ಟು ಇವತ್ತು ಚಂದಿಲ್ಲ ಎನ್ನುತ್ತ ಬಲು ಹಂಬಲ ಅಂತು ಹಂಬಲಿಸುತ್ತ ತನ್ನ ಬಗೆಯ ಬಯಕೆಯಂತೆ ಬಗೆಯ ಬಗೆಯ ಕಂಪ ನೀಡುವ, ಬಗೆಯ ಬಗೆಯ ಸುವಾಸನೆಯನ್ನು ನೀಡುವಂತ ವನಮಾಲೆಯ ಕೊರಳಲಿತ್ತು, ಒಂದು ಮಾಲೆಯನ್ನು ಕೊರಳಿಗೆ ಹಾಕ್ತಾಳ ರಾಮ. ಅಬ್ಬ ಎಂದು ಹಿಗ್ಗಿ ಹಿಗ್ಗಿ ಎಷ್ಟು ಚಂದ ಕಾಣ್ತಾನ ರಾಮ ಅಂತ ಹೇಳಿ ನೋಡಿ ಸಂತೋಷ ಪಡ್ತಾಳೆ. ಇದು ರುಚಿ, ಇದರಷ್ಟು ರುಚಿಯ, ಇಷ್ಟು ರುಚಿ ಹಣ್ಣು ಯಾವುದು ಇಲ್ಲ, ತಿನ್ ನೋಡು ಅಂತ ಹೇಳಿ ಕಚ್ಚಿ ಕಚ್ಚಿ ಕೊಡ್ತಾಳ ಅವಳು. ಹಣ್ಣೇ ಹಣ್ಣೇ ಇಲ್ಲ ಜಗದೊಳೆಂದು, ಇದ್ರಷ್ಟು ರುಚಿ ಯಾವುದು ಹಣ್ಣಿಲ್ಲ ಜಗತ್ನಾಗ ಅಂತ ಹೇಳಿ ತಿಂದು ನೋಡಂತ ಕೊಡ್ತಾಳ. ನಿಮಗೆ ಎಂದೇ ತಂದೆನೆಂದು, ನಿಮಗಂತ ಹೇಳಿ ತಂದಿಟ್ಟಿನಿ. ತಾನೇ ಅವರ ಕೈಯೊಳಿತ್ತು ಪೂಜೆಯಿಂದ ಸುಪ್ರಸನ್ನ. ಪೂಜೆ ಮಾಡ್ತಾಳೆ, ಕೈಯೊಳಗೆ ಹಣ್ಣು ಕೊಟ್ಟು ಹೂವು ಕೊಟ್ಟು. ರಾಗಿ ಪ್ರಸನ್ನರಾಗಿ ರಾಜಕುವರರಂದು, ಅವತ್ತು ಇಬ್ಬರು ರಾಜಕುಮಾರರಿಗೆ ಸಂತೋಷವಾಗುತ್ತದೆ. ಯಾರು? ರಾಮ ಲಕ್ಷ್ಮಣ. ಮಂದಹಾಸ ತೊರೆ ನೋಡಿ ಧನ್ಯಭಾವದಿಂದ ಕೂಡಿ, ಅವಳ ಸಂತೋಷವನ್ನು ನೋಡಿ ಇವರಿಗೂ ಸಂತೋಷ ಆಗ್ತದೆ. ಹೀಗೆ ಅವರಿಗೆ ಉಪಚಾರವನ್ನು ಮಾಡಿ ಶಬರಿ ತನ್ನ ಅಂತಃ ಸುಖವನ್ನು ತೊರೆಯುವುದಕ್ಕೆ ಈ ತೆರ ಹಾಡಿಕೊಂಡು ನರ್ತಿಸುತ್ತಾಳೆ, ಸಂತೋಷ ಪಡ್ತಾಳೆ ಅವಳು. ಸುಖೀನಾ ಸುಖೀನಾ, ಸುಖಿ ಅಂದ್ರೆ ಸಂತೋಷ, ಆನಂದ. ಸುಖಿ ನಾನು ಬರೀ ಸುಖಿ, ಸುಮ್ಮನೆ ಸುಖಿ ನಾನು, ನಾನಿಲ್ಲದ ನಾನಾಗಿಹೇನು, ನಾನಿಲ್ಲಂದ್ರೂ ನಾನಾಗಿಹೇನು, ಅಷ್ಟು ಸಂತೋಷ ಆಗ್ಬಿಟ್ಟದ. ಆಸೆ ತೀರಿ ಹಾಯಾಗಿಹೇನು, ಬಿಟ್ಟು ಹೋಗ್ಲಿಕ್ಕೆ ರೆಡಿ ಆಗ್ಬಿಟ್ಟಿನ, ಆಸೆ ತೀರ್ಬಿಡ್ತೀನೆಂದು ನಂದು. ಹಂಬಲ ನಳಿದಿಹೆ, ಹಂಬಲ ನಳಿದಿಹೆ ಅಂದ್ರೆ ಅವಳ ಆಸೆ ಇವತ್ತು ಮುಗೀತು, ತೀರ್ತು. ಏನು ರಾಮನಿಗೆ ನೋಡ್ಬೇಕಂತ ಆಸೆ. ತುಂಬಿರುವೆನು ನಾ, ಮನಸ್ಸು ತುಂಬಿ ಹೋಗ್ಯದ್ ನಂದು. ಸುಮ್ಮನೆಯೇ ಬಲು ಸುಖಿ ನಾನು, ಸುಮ್ಮನೆ ನಾನು ಏನು ಮಾಡ್ದೇನೆ ಅನಾಯಾಸವಾಗಿ ಬಹಳ ಸುಖವನ್ನು ಹೊಂದಿದೆ ನಾನು. ಸುಖೀನಾ ಹೊಳೆ ಕಡಲಿಗೆ ಸೇರುವ ತೆರದಿ, ಯಾವ ರೀತಿ ಸುಖಿಯಾಗಿದ್ದೇನೆ, ಸುಮ್ಮನೆ ಹೋಗಿ ಎಷ್ಟು ರಭಸದಿಂದ ಹೊಳೆ ಹೋಗಿ ನದಿ ಹೋಗಿ ಸಮುದ್ರವನ್ನು ಸೇರ್ಕೊಳ್ಳುತ್ತೋ ಆ ತರ ನನಗಷ್ಟು ಒಂದ್ ಒಂದೇ ಸರ್ತಿ ಅಷ್ಟು ಸಂತೋಷ ಆಗ್ಬಿಟ್ಟದ ಇವತ್ತು. ನಾವೇ ರೇವಿಗೆ ಬಹ ತೆರೆದಿ ಅಂದ್ರೆ ಹಡಗು, ರೇವಿ ಅಂದ್ರೆ ಬಂದರು, ನಾವೇ ಅಂದ್ರೆ ಹಡಗು, ಬೋಟ್. ಬೋಟ್ ಹೆಂಗ ಪೋರ್ಟಿಗೆ ಬರ್ತದ ಅಂದ್ರ ರೇವೆ ಅಂದ್ರೆ ಬಂದರಕ್ಕೆ ಬಂದು ತಾನಾಗಿ ಬಂದು ನಿಲ್ಲು ತರ ಸಂತೋಷ ಆಗ್ಬಿಟ್ಟದ ನನಗ. ಬಗೆ ಬಗೆ ಹಾರೈಕೆಯ ಪಟವಿಳಿಸಿ, ಬೇರೆ ಬೇರೆ ಹಾರೈಕೆಗಳನ್ನ ಹಾಡಿ ನಿಂತಿದೆ ಮನ ಇದೆ ಬಿಡುವೆನಸಿ. ಇದೇ ಇದನ್ನೇ ನೋಡ್ಕೊತಿರ್ಬೇಕು ಅನಸ್ತದ, ನಿಂತು ಬಿಟ್ಟದ ಮನಸ್ಸು. ಈ ಸಮಯ ಇದೇ ಕ್ಷಣ ನಿಂತು ಬಿಡ್ಬೇಕು. ಸುಖೀನ ನಿಮ್ಮ ನೋಡುತ್ತಾ ಸುಖಿ ನಾನು, ನಿಮ್ಮ ನೋಡೆ ನಾನು ಸುಖಿ ಆಗ್ಬಿಟ್ಟೆ. ನಿಮ್ಮನ್ನೇ ನುಡಿಸುತ್ತಾ ಸುಖಿ ನಾನು, ನಿಮ್ಮ ಹಾಡುಗಳನ್ನೇ ಹಾಡುತ್ತಾ ನಿಮ್ಮನ್ನೇ ನುಡಿಸುತ್ತಾ ಸುಖಿಯಾಗಿಬಿಟ್ಟೆ ನಾನು. ನಿಮ್ಮ ತಣಿವು ನಿಮ್ಮಾನಂದದಿ ಸುಖಿ, ನಿಮ್ಮ ತಣಿವು ನಿಮ್ಮ ನೋಡಿ ಆನಂದದಿಂದ ನಾನು ಸುಖಿಯಾಗಿದ್ದೇನೆ. ನಿಮ್ಮೆಡೆ ಸುಮ್ಮನೆ ಸುಖಿ ನಾನು, ನಿಮ್ಮಿಂದ ನಿಮ್ಮಿಂದಾಗೆ ನಾನು ಸುಖಿಯಾಗಿದ್ದೀನಿ. ಸುಖೀನ ಇಂದಾಗಿಹೆ ನಾ ಬಲು ಹಗುರ, ಇವತ್ತು ನಾ ಬಹಳ ಹಗುರ ಆಗ್ಬಿಟ್ಟಿನಿ. ನೀಡಿಹುದೋ ಪರ ತನ್ನ ಕರ, ನೀಡಿಹುದು ಪರ ತನ್ನ ಕರ, ನನ್ನ ಕೈಯನ್ನು ಹಸ್ತವನ್ನು ಆಶೀರ್ವಾದವನ್ನು ಕೊಟ್ಬಿಟ್ಟಿದೆ ನನಗೆ. ನಿನ್ನೆ ನಾಳೆ ಇನ್ನಿಲ್ಲವೆನಗೆ, ನಿನ್ನೆ ನಾಳೆ ಇವತ್ತು ಅಂತ ಏನೂ ಇಲ್ಲ ನನಗೆ, ನಂದು ಜೀವನದ ಸಾರ್ಥಕತೆ ಆಯ್ತು, ನಂದು ಮುಗೀತು ಇವತ್ತಿಗೆ ಎಲ್ಲಾನು. ಈ ನಲವೇ ಚಿರವೆಂಬ ತೆರ, ಈ ನಲವೇ ಚಿರ, ಇದನ್ನೇ ಚಿರ, ಇದೇ ಶಾಶ್ವತ. ಸುಖೀನಾ ಸುಖೀನಾ ಸುಖೀ ನಾನು, ನನ್ನ ಆಸೆ ತೀರ್ತು ಬಿಡ್ತು, ನಾ ಎಷ್ಟು ಖುಷಿಯಾಗಿ ನೀವಂತ. ಬರೀ ಸುಖಿ, ಸುಮ್ಮನೆ ಸುಖೀನಾ, ಸುಮ್ಮನೆ ಏನು ಇಲ್ದೇನೆ ಸುಖಿಯಾಗ್ಬಿಟ್ಟೆ. ರಾಮ ನಿನ್ನಾದರದೊಳು ಸುಖಿ ನಾವು. ರಾಮ ಹೇಳ್ತಾನ, ನೀ ಏನ್ ಆದರ ತೋರ್ಲಿಕತ್ತಿಯಲ್ಲ ಇದ್ರೊಳಗ ನಾವು ಸುಖಿ ಆದ್ವಿ. ನಿನ್ನೀ ಸೊಗದೊಳು ಸುಖಿ ನಾವು, ನಿನ್ನ ಸಂತೋಷದೊಳಗ ನಾವು ಸುಖಿ ಆದ್ವಿ. ಕಾಡಿನೊಳು ಸವಿ ಕಾಣುವ ಪುಣ್ಯಕ್ಕೆ, ಈ ಕಾಡಿನೊಳಗ ನಮ್ಗ ಈ ಸವಿಯಾದ ಹಣ್ಣು ಸಿಕ್ತಲ್ಲ, ಈ ಪುಣ್ಯಕ್ಕೆ ನಾವು ಸುಖಿಯಾದೆವು. ನಿನಗೆಂದೆಂದಿಗೂ ಋಣಿ ನಾವು, ಎಂದೆಂದಿಗೂ ನಾವು ಋಣಿಯಾಗಿವಿ ಹಣ್ಣುಗಳನ್ನ ತಂದಿಟ್ಟಿದ್ದಕ್ಕ. ಶಬರಿ ರಾಮನ ಮಾತನ್ನು ಕೇಳಿ ತನ್ನ ಸೊಗದ ಉನ್ಮಾದವನ್ನು ಸ್ವಲ್ಪ ಹದಕ್ಕೆ ತಂದುಕೊಂಡು ಅವನನ್ನು ನೋಡುತ್ತಾ ಕೊನೆ ಕೊನೆಗೆ ಕಂಬನಿ ದುಂಬಿ ರಾಮನನ್ನು ನೋಡ್ಕೋತ ಆ ಅವಳ ಕಣ್ಣೀರು ಬಂತು ಸಂತೋಷಕ್ಕೆ ಅವಳಿಗೆ. ಬಲು ಸಂತಸ ಬಲು ಸಂತಸ ಬಲು ಸಂತಸವೆನಗೆ, ನನ್ನಾಸೆಯ ಜಾಡ ಹಿಡಿದು ಬಂದಿರೇ ಬಂದಿರೆಲೈ ಕೊನೆಗೆ. ನನ್ನ ಆಸೆಯ ಜಾಡವನ್ನು ಹಿಡ್ಕೊಂಡು ನೀವು ದಾರಿನ ಹಿಡ್ಕೊಂಡು ಬಂದ್ರಲ್ಲ ಕೊನೆಗೂ. ದಣಿದಿರೈ ತಣಿದಿರ, ದಣದ್ಕೊಂಡು ಬಂದ್ಬಿಟ್ಟಿರಿ ನೀವು, ನೀರ್ ಕುಡೀರಿ, ಹಣ್ಣು ತಿನ್ರಿ, ತಣಿರಿ. ಹಸಿವು ತೃಷೆಯನ್ನುಳಿದಿರ, ಹಸಿವು ತೃಷೆಯಾಗಿ ಬಂದಿರಿ. ಬಡವೆ ಒಬ್ಬಳೆನಗೈವೆ, ನಾನು ಬಡವೆ ಇದ್ದೀನಿ, ನನಗೆ ಮರುಕ ತಳೆದಿರ, ನನಗೆ ನೀವು ನನ್ನ ಕುಟೀರಕ್ಕೆ ಬಂದು ನನಗೆ ಕೃಪೆ ತೋರಿದ್ರಿ ನೀವು ನನ್ನ ಮೇಲೆ. ರಾಮ ಕಣ್ಣ ನೀರಿದೇಕೆ ತಾಯಿ ಕುಸುವಣೆಯಲ್ ಒಣೆಯವಿಲ್ಲ, ಕಣ್ಣೀರ್ ಯಾಕ? ನಮ್ಮ ಅಯೋಧ್ಯೆಯ ಅರಮನೆಯೊಳ್ ಇದಕ್ಕೂ ಲೇಸು ಸಲ್ಲ, ಇದಕ್ಕಿಂತ ಅರಮನೆಯೊಳಗೂ ಇಲ್ಲ ಇಷ್ಟು. ಇಂದು ಅಳುವ ಮರೆತೆವು, ಇಂದು ಹಳೆದನ್ನೆಲ್ಲ ಮರೆತು ಬಿಟ್ಟೆವು, ನಮಗೂ ಸಂತೋಷ ಆಯ್ತು. ಇಲ್ಲೇ ಮನೆಯ ನರಿತೆವು, ಇದೇ ಮನೆ ಅಂತ ಅನ್ಕೊ ಅನ್ಕೊಂಡ್ಬಿಟ್ವಿ ನಾವು. ಇನಿತ ಇನಿತಾದರ ತೋರ್ವ ನಿನ್ನ ನಬ್ಬೆಯೆಂದೇ ಉರಿತೆವು, ಇಷ್ಟ ಆದರ ತೋರಿವ ತೋರಿರುವ ನಿನ್ನನ್ನು ನಾವು ನಮ್ಮ ಅಮ್ಮ ಅಂಥೇಳಿ ಅನ್ಕೊಂಡ್ಬಿಟ್ಟಿವಿ, ನಾವು ನಮ್ಮ ಮನೆ ಅಂತೆ ಅನ್ಕೊಂಡ್ಬಿಟ್ಟಿವಿ ಇದನ್ನ. ಶಬರಿ ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ನಿಂದು ರೂಪ ಎಷ್ಟು ಚಂದದಲ್ಲ, ನಿನ್ನ ಮಾತು ಅಷ್ಟೇ ಉದಾರವಾಗಿದೆ ಅಂತ ಹೇಳ್ತಾಳ ಅವಳು. ಧನ್ಯ ನಾನು ಸಿದ್ಧರ ವರವಿಂದು ನನಗೆ ಫಲಸಿತ್ತು. ಮತಂಗ ಋಷಿಗಳು ದರ್ಶನ ಅಂತ ವರ ಕೊಟ್ಟಿದ್ರೆ ಇವತ್ತು ಫಲಿಸ್ತು ನನಗಂತ ಹೇಳ್ತಾಳ ಆಕಿ. ನಿಮ್ಮ ಕಂಡ ಪುಣ್ಯವಂತೆ ಹಿಂಗೆ ಹೋಯಿತೆಲ್ಲ ಚಿಂತೆ, ನಿಮ್ಮ ನೋಡಿದ ತಕ್ಷಣ ನಂದು ಎಲ್ಲ ಚಿಂತೆ ಎಲ್ಲ ಹೋಗ್ಬಿಡ್ತು. ಗುರುವ ಪೂಜೆಗೈದ ತಣಿವು ನನಗೆ ಸಂದಿತಂತೆ ಚಿಂತೆ. ಇವತ್ತು ಗುರುಗಳ ಸೇವೆ ಮಾಡಿದ್ದು, ಪೂಜೆ ಮಾಡಿದ್ದು ನನಗೆ ಇವತ್ತು ಫಲ ಸಿಕ್ಬಿಡ್ತು.
ರಾಮ, ಇಂಥ ಶಿಷ್ಯಯರ್ತಿ ಪಡೆದ, ಇಂಥ ಶಿಷ್ಯರ್ತಿಯನ್ನು ಪಡೆದ ಗುರುಗಳೇ ಧನ್ಯರು. ನಿನ್ನ ಗುರುಗಳೆಂಥರು, ನಿನ್ನ ಗುರುಗಳು ಎಂಥವ್ರು ಇರ್ಬೇಕು, ನೀನೇ ಹಿಂಗಿದ್ಯ ನಿನ್ನ ಗುರುಗಳು ಹೆಂಗಿರ್ಬೇಕು, ಅವರ ಮಹಿಮೆ ಕೇಳಿ ಬಲ್ಲೆ ಎಂಥ ಶಾಂತ ದಾಂತರು, ಅಷ್ಟು ಶಾಂತವಾಗಿದ್ರಂತ ಅವ್ರ ಮಹಿಮೆಯನ್ನು ಕೇಳಿ ನಾನು ಅಂತ ಹೇಳಿ ರಾಮ ಹೇಳ್ತಾನೆ. ಅಳಲನ್ನೆಲ್ಲ ಮರೆಸಿ ಶಾಂತಿಯೊಂದ ತೋರುವಿ ಬನ. ಎಲ್ಲ ಅಳಲು ಅಂದ್ರೆ ದುಃಖವನ್ನೆಲ್ಲ ಮರೆಸ್ಬಿಟ್ಟು ಶಾಂತಿಯನ್ನು ತೋರಿಸ್ತೀನಿ ನೀನು. ಬನ ಇದರ ನಡುವೆ ಪ್ರೇಮ ಶುದ್ಧೆ ನೀನು, ಈ ಕಾಡಿನೊಳಗೆ ನೀನು ಪ್ರೇಮದಿಂದ ಶುದ್ಧವಾಗಿದ್ದಂಥವಳು. ಸುದಿನವೀ ದಿನ, ಇವತ್ತು ಒಳ್ಳೆ ದಿನ ಅದ ಅಂತ ಹೇಳಿ ರಾಮ ಹೇಳ್ತಾನೆ. ಶಬರಿ, ನನ್ನ ಪೊಗಳಲೇಕೆ ರಾಮ, ನನ್ನನ್ನು ಯಾಕೆ ಹೊಗಳ್ತಿ ರಾಮ ನೀನು? ಎಲ್ಲ ಅವರ ಕರುಣೆಯೆಲ್ಲ ಋಷಿಗಳ ಕರುಣೆ ಅದ. ನೀವಿಲ್ಲಿಗೆ ಪಾದ ಬೆಳೆಸಿ ನನ್ನ ಕಂಡ ಕರುಣೆ, ನೀವಿಲ್ಲಿ ತನಕ ಬಂದು ನನಗೆ ದರ್ಶನ ಕೊಟ್ಟದ ನನ್ನ ಮೇಲೆ ನೀವು ತೋರಿರೋ ಕರುಣೆ ಅದ. ನೀವು ಬಹಿರಿ ನಿಮ್ಮ ಕಾಣೆ ನಲ್ಮೆಯಹುದು ಎಂದು ಸಿದ್ಧರೊರೆದ ಮಾತು ನನಗೆ ಸಿದ್ಧಿಯಾಯಿತಿಂದು. ನಿಮಗೆ ಗೊತ್ತಿಲ್ಲ, ಆ ಋಷಿಗಳು ಹೇಳಿದ್ದು ಇವತ್ತು ಸಿದ್ಧಿ ಆಯಿತು, ನಿಮ್ಮದ ದರ್ಶನ ಆಯಿತು. ಹಾಡುವಳು. ಕೋಟಿಕರಗಳಿಂ ರವಿಯತ್ತಿರುವಿ, ನೀನು ಕೋಟಿ ಕೈಗಳಿಂದ ಸೂರ್ಯನನ್ನು ಎತ್ತಿ ಹಿಡಿದಂಥವನು ನೀನು. ನೀಲದಾಚೆ ಗಮನ, ನನಗೀ ಮಾಯೆಯಾಚೆ ಪಯಣ. ಶಕ್ತಿ ಉಳ್ಳವನಾಗಿದ್ದಿ ರಾಮ ನೀನು, ನನಗೆ ಈ ಆಕಾಶದಿಂದ ಆಚೆ ಕಳಿಸ್ಬಿಡು, ನನಗೆ ಮುಕ್ತಿ ಕೊಟ್ಬಿಡು, ಈ ಮಾಯೆಯಿಂದ ಸೃಷ್ಟಿಯಿಂದ ನನ್ನನ್ನು ಹೊರಗೆ ಹಾಕಿ ಕಳಿಸ್ಬಿಡು ನನಗ. ಹಾರ ಬಯಸಿಯೇನಿ ಹಾರ ಬಯಸೆನೆ ಹಕ್ಕಿಗಳಂತೆ, ನನಗೆ ಹಕ್ಕಿಗಳಂತೆ ಹಾರಬೇಕಂತ ಆಸೆ. ತೇಲ ಬಯಸೆನಿ ಬಿಳಿ ಮುಗಿಲಂತೆ, ನನಗೆ ಬಿಳಿ ಮುಗಿಲುಗಳು ಆಕಾಶದಲ್ಲಿ ಹೆಂಗ್ ತೇಲ್ತಲ್ಲ ಹಂಗೆ ತೇಲ್ಬೇಕಂತ ಆಸೆ. ಕಾರ್ ಮೋಡವ ಸೆಳೆಮಿಂಚಿನ ತೆರದೋಳ್, ಈ ಕರಿ ಮೋಡದೊಳಗ ಮಿಂಚು ಹೆಂಗ್ ಬೆಳಕಿನ ತರ ಇರ್ತದಲ್ಲ ಅದ್ ರೀತಿ ಆಗ್ಬೇಕು ನಾನು. ಭವ ಬಿಡೆ ಬಯಸಿಹೆ ನಿಂತೆ, ಈ ಭವ ಬಿಟ್ಟು ಹೋಗ್ಬೇಕಂತೀನಿ. ಕೋಟಿ ಕರಗಳಿಂ, ನಿನ್ನ ಕೋಟಿ ಕೈಗಳಿಂದ. ರಾಮ, ಮಾತೆಯರ ಮಾತೆಯ ತೆರ ನೀನೆಮ್ಮಾದರಿಸುತ್ತ, ಇಷ್ಟು ತಾಯಿಯಂಗ್ ನಮ್ಮನ್ನ ಆದರಿಸ ಆದರಿಸಿದಿ. ಬಳಿಕೀ ತೆರ ನುಡಿಯೇ ತಾಯಿ, ಬಳಿಕ ಈ ರೀತಿ ನೋಡ್ ಮಾತಾಡ್ತಿದ್ದೀಯೇ ನಮ್ಗ ನೀನು, ನಿನಗೀ ಬಗಿ ಸರಿಯೇ, ಈ ರೀತಿ ಮಾತಾಡೋದು ಸರಿ ಏನು ಅಂತ ರಾಮ. ಶಬರಿ, ಪುಣ್ಯ ಲೋಕ ದೊರೆಯಲೆಂದು ಹರಕೆ ಇಡೆ ನನಗೆ, ನನಗೆ ಪುಣ್ಯ ಲೋಕ ದೊರಕಲಿ ಅಂತ ಹರಕೆ ಇಡು ಅಂತ ಹೇಳ್ತಾಳ. ರಾಮ, ಇನಿತು ಪ್ರಿಯ ಪ್ರಿಯವ ಗೈದ ನಿನಗೆ ಸಾವೇ ನಮ್ಮ ಕಾಣ್ಕೆ, ಇಷ್ಟು ಪ್ರೀತಿಯನ್ನು ತೋರಿಸಿದಂತ ನಿನಗೆ ನಾವು ಸಾವನ್ನು ಕೊಡಬೇಕೆ ಅಂತಾನ ರಾಮ. ಕಾಣಿಕೆಯಾಗಿ ನಾವು ಅದನ್ನು ಕೊಡ್ಬೇಕೆ. ಶಬರಿ, ಮರಣವಲ್ಲ ಮುಕ್ತಿ ಪ್ರಭು ಇದವೇ ನನ್ನ ಪೊಣ್ಕೆ, ನಂದು ಹರಕೆ ಇದೆ ಇದೆ, ನನ್ ಕೇಳುಕೆ ಕೇಳುವುದು ಇದನ್ನೇ ಅದ, ನನಗ್ ಮರಣ ಅಲ್ಲ ಮುಕ್ತಿನೇ ಕೊಟ್ಬಿಡು ನನಗಂತ ಹೇಳ್ತಾಳ ಆಕೆ.
ರಾಮ, ಮನ ಒಪ್ಪಿದ್ರು ಎದೆಯೊಪ್ಪದಲ, ಮನಸ್ಸು ಒಪ್ಪಿದ್ರು ಎದೆ ಒಪ್ಪಂಗಿಲ್ಲ ಅಂತಂದ್ರೆ ಹೃದಯ ಒಪ್ ಒಪ್ತಿಲ್ಲ ಇದೆಲ್ಲ ಕೊಡ್ಲಿಕ್ಕೆ ನನಗ. ಶಬರಿ, ನೀನು ಒಲಿದೊಪ್ಪಲು ದಿವ ತಪ್ಪದಲ, ನೀನು ಒಲಿದು ಒಪ್ಕೊಂಡ್ಬಿಟ್ಟಂದ್ರೆ ಏನು ತಪ್ಪಂಗಿಲ್ಲ, ಆಗ್ತದ ಅಂತ ಹೇಳ್ತಾಳ ಆಕೆ. ರಾಮ, ಬೆರಗಾಗಿಹೆ ನಾ ನಿನಗೆ, ನಿನ್ನ ನೋಡಿ ನಾ ಬೆರಗಾಗ್ಬಿಟ್ಟಿನಿ. ಅಸ್ತು ಎಂಬೆ ನಲ್ಮೆಗೆ, ನಿನ್ನ ಪ್ರೀತಿಗೆ ನಾನು ಅಸ್ತು ಅಂತೀನಿ, ಆಶೀರ್ವಾದ ಮಾಡ್ತಾನೆ ರಾಮ. ಅಸ್ತು ಹೋಗವ್ವ, ನೀ ಹೆಂಗೆ ಹೇಳ್ತಿ ಹಂಗೆ ಆಗ್ಲಿ ಅಸ್ತು ಅಂದ್ರ ಹೋಗಮ್ಮ ನೀನು, ನಿನ್ನ ಅಭೀಷ್ಟ ಸಿದ್ಧಿಗೆ ನಿನ್ನ ಅಭಿಷ್ಟ ಸಿದ್ಧಿಗಳೆಲ್ಲ ನೆರವೇರ್ಲಿ. ಶಬರಿ, ನಮೋ ನಮೋ ನಿಮಗೆ ನಮೋ, ಬನಕೆ ನಮೋ, ಮಲೆಗೆ ನಮೋ, ಎಲ್ಲರಿಗೆಲ್ಲಕ್ಕೂ ಶರಣು, ಎಲ್ಲರಿಗೂ ನಮಸ್ಕಾರ ಮಾಡ್ತಾಳೆ. ವೇದಿಯಲ್ಲಿ ಉದೀಪ್ತವಾದ ಅಗ್ನಿಯನ್ನು ಬಲವಂದು ಹಾಡುತ್ತ ಪ್ರವೇಶಿಸುತ್ತಾಳೆ. ಅಗ್ನಿಯನ್ನು ಹೊತ್ತಿಸಿ ಅಲ್ಲಿ ಅವರ ಎದುರಿಗೆ ಅಗ್ನಿ ಪ್ರವೇಶ ಆಗ್ತಾಳೆ ಅವಳು. ರಾಮ, ಹೆಣ್ಣ ರೀತಿಯ ನರಿಯಬಹುದೇ, ಹೆಣ್ಣ ನರಿಲಿಕ್ಕೆ ಆಗ್ತದೇನು? ಅವರ ಬಗ್ಗೆ ಬಲು ಸೋಜಿಗ, ಅವಳೇ ವಿಚಿತ್ರ ಇರ್ತದ ಅವ್ರ ರೀತಿ ನೀತಿಗಳು, ಎಂಥ ನಿಷ್ಠೆ, ಎಂಥ ಪ್ರೀತಿ. ಇವಳ ಮರೆಯುವುದೇ ಈ ಜಗ, ಈ ಜಗತ್ತು ಅವಳನ್ನು ಮರಿಲಿಕ್ಕೆ ಆಗ್ತದೇನು? ಲಕ್ಷ್ಮಣ, ಆರು ಎತ್ತ ಏಕೆ ಎನ್ನದೆ ಹಸುಳೆಯಂದದಿ ಒಲಿದಳು, ಕಾಣುತ್ತಲೇ ಬಹು ನಲಿದಳಣ್ಣ, ನಮ್ಮನ್ನು ನೋಡಿ ಬಹು ಬಹಳ ಕುಣಿದ್ಲು, ನಲವಳೆಮ್ಮನೆ ಮರೆತಳು. ರಾಮ, ಬೆಳಕೊಲಿದವರ್ ಉರಿವ ಬತ್ತಿಯ, ಯಾರಿಗೆ ಬೆಳಕು ಒಲದ್ ಬಿಟ್ಟಿರ್ತದಲ್ಲ ಅವರಿಗೆ ಕರುಕ ಕಾಣರು, ಅವರು ಆ ಬೆಳಕಿನ ಕಾಡಿಗೆ ಬರ್ತದೆ ದೀಪ ಹಚ್ಚಿದಾಗ ಅದನ್ನ ಅವ್ರು ನೋಡಲ್ಲ. ಲಕ್ಷ್ಮಣ, ಬಾಳ ಸುತ್ತಿಹ ದೇವ ತೇಜವ, ಬರೇ ಬೆಳಕನ್ನಷ್ಟೇ ಅವ್ರು ನೋಡ್ತಾರ. ಕಾಂಬರಿಗೆ ಇದೇ ಲಕ್ಷಣ, ತೇಜವ ಕಾಂಬವ್ರು ಯಾರು ಆ ಜ್ಯೋತಿಯನ್ನು ನೋಡಿರ್ತಾರ ಅವ್ರ ಲಕ್ಷಣ ಇದೇ ರೀತಿ ಇರ್ತದ. ಲಕ್ಷ್ಮಣ, ಅಸುರ ನೆಡರಿಂ ಕಾದು ತನ್ನೆಡೆ ಗೆಮ್ಮ ಸೆಳದಿ ಅರ್ತಿಗೆ, ಆ ಅಸುರ ನಮ್ಮ ಅತ್ತಿಗೆಯನ್ನ ಕರೆದುಕೊಂಡು ಹೋಗ್ಬಿಟ್ಟಿದ್ದಾನೆ, ಸೆರೆಯೊಳಗೆ ಇಟ್ಟದನ್ನ ನಮ್ಮ ಅತ್ತಿಗೆಯನ್ನ. ಏನೆಂಬೆನು ಅಣ್ಣ, ಇದ್ರ ಬಗ್ಗೆ ಏನ್ ಹೇಳೋದು? ಇಂತೆಯೇ ನೆನೆಯುತ್ತಿರಬಹುದತ್ತಿಗೆ, ಈ ರೀತಿ ಹೆಂಗ ಸು ಶಬರಿ ಕಾಯ್ತಾ ಇದ್ದಾಳ ಅದೇ ತರ ನಮ್ಮ ಅತ್ತಿಗೆನೂ ಕಾಯ್ತಾ ಇದ್ದಾಳ ಅಂತ ಹೇಳಿ ಲಕ್ಷ್ಮಣ ಅಂತಾನೆ. ರಾಮ, ಇರಬಹುದು ಇರಬಹುದು ಸೀತೆ, ಹಾ ಪ್ರಿಯ ಚಂದ್ರಾನನೆ, ಹೌದು ಇರಬಹುದು, ಎಲ್ಲಿರುವೆ ಎಂತಿರುವೆ ನಿನ್ನನು, ಜೀವದೊಂದಿಗೆ ಕಾಂಬೆನೆ, ಜೀವ ಸಹಿತ ನಾನು ನಿಂಗೆ ನೋಡ್ಲಿಕ್ಕೆ ಆಗ್ತೇನೆ, ಎಲ್ಲಿದ್ದಿ ಹೇಗಿದ್ದಿ ಗೊತ್ತಿಲ್ಲ. ಲಕ್ಷ್ಮಣ, ಭೂಮಿ ತಾಯಿಯು ತನ್ನ ಮಗಳನ್ನು, ಭೂಮಿ ತಾಯಿ ಮಗಳು ಯಾರು? ಸೀತೆ. ಭೂಮಿ ತಾಯಿ ತನ್ನ ಮಗಳನ್ನು ಎಲ್ಲಿರಲಿ ಅದೇ ತವರೆನೆ, ಅವಳು ಸೀತೆ ಎಲ್ಲಿರ್ತಾಳ ಅದೇ ಅವಳ ತವ್ರ ಮನೆ. ಪೊರೆವಳೈ ಧೃತಿಯಾನು ಚಿಂತಿಸು, ಇನ್ನು ಮುಂದಿನ ಕವಣನೆ, ಧೃತಿ ಕೆಡಬೇಡ, ಅವಳು ಎಲ್ಲಿರ್ತಾಳ ಅದೇ ತವರ ಮನೆ, ಯಾಕಂದ್ರೆ ಭೂಮಿ ತಾಯಿ ಮಗಳಿದ್ದಾಳ ಅವಳು.
ರಾಮ, ಹೌದೌದು ಮರೆತಿದ್ದೆ ಲಕ್ಷ್ಮಣ, ಹೌದು ಮರೆತು ಬಿಟ್ಟಿದ್ದೆ ನಾನು. ಪಂಚಭೂತದಿ ಬೆರೆಯುತ್ತಾ ಶಬರಿ ಸೀತೆಗೆ ರಕ್ಷೆ ಇಡಲಿ, ಶಬರಿ ಸೀತೆಗೆ ರಕ್ಷೆ ಕೊಡ್ಲಿ. ಕೋಪ ಬಾ ನೆರವರಿಸುತ್ತಾ, ಅದನ್ನ ನೆರವೇರಿಸುನು, ಹೋಗೋಣ ಬಾ. Please subscribe my channel, hit the bell icon and see the playlist. Thank you very much. Bye bye.